ಬೆಂಗಳೂರು, ಅಕ್ಟೋಬರ್ 13. ಕರ್ನಾಟಕ ಚಲನಚಿತ್ರ ಲೋಕದಲ್ಲಿ ಸಾಮಾಜಿಕ ಸಂದೇಶದ ನೂತನ ಅಲೆ ತರಲಿರುವ ಕಿರುಚಿತ್ರ ಬೀದಿ ಬದುಕುಯ ಟೀಸರ್ ಬಿಡುಗಡೆ ಕಾರ್ಯಕ್ರಮವು ಇಂದು ರೇಣುಕಾಂಬ ಪ್ರಿವ್ಯೂ ಥಿಯೇಟರ್ನಲ್ಲಿ ಅದ್ದೂರಿಯಾಗಿ ನೆರವೇರಿತು. ಈ ಚಿತ್ರವನ್ನು ನಿರ್ಮಿಸಿರುವವರು ಕದ್ರಿ ಸಿನಿ ಕ್ರಿಯೇಷನ್ಸ್ನ ರೇಖಾ ಸಾಗರ್ ಅವರು ಚಿತ್ರದಲ್ಲಿ ನಾಯಕಿಯಾಗಿ ಕೂಡ ಕಾಣಿಸಿಕೊಂಡಿದ್ದಾರೆ. ಸಿನಿಮಾದ ಬ್ಯಾನರ್ ಕದ್ರಿ ಸಿನಿ ಕ್ರಿಯೇಷನ್ಸ್, ಚಿತ್ರದ ಹೆಸರು ಬೀದಿ ಬದುಕು, ನಿರ್ಮಾಪಕಿ ಹಾಗೂ ನಾಯಕಿ ರೇಖಾ ಸಾಗರ್, ನಿರ್ದೇಶಕ ಪುರುಷೋತ್ತಮ ಓಂಕರ, ಛಾಯಾಗ್ರಾಹಕ ಮುತ್ತುರಾಜ್, ಸಂಗೀತ ನಿರ್ದೇಶಕ ರಾಜ್ ಭಾಸ್ಕರ್, ಸಂಪಾದಕ ಅನಿಲ್ ಕುಮಾರ್, ಸೌಂಡ್ ಇಂಜಿನಿಯರ್ ಸಾಗರ್, ಸಹ ನಿರ್ದೇಶನ ವಿಷ್ಣು. ನಿರ್ಮಾಪಕಿ ಹಾಗೂ ನಾಯಕಿಯಾಗಿ ಕಾಣಿಸಿಕೊಂಡಿರುವ ರೇಖಾ ಸಾಗರ್ ಅವರ ತಾಯಿ ಡಾಕ್ಟರ್ ರೂಪೇಶ್, ಬಾಲ ಕಲಾವಿದ ಸಂಕೇತ್ ಹಾಗೂ ಇತರ ಕಲಾವಿದರು ಎಲ್ಲರೂ ಉತ್ಸಾಹಭರಿತವಾಗಿ ಪ್ರಿವ್ಯೂ ಥಿಯೇಟರ್ಗೆ ಆಗಮಿಸಿದರು. ಆವರಣದೊಳಗೆ ಬೀದಿ ಬದುಕು ಟೀಸರ್ ಬಿಡುಗಡೆಗೆ ಎಲ್ಲ ಕಲಾವಿದರು, ತಾಂತ್ರಿಕ ತಂಡ ಹಾಗೂ ಮಾಧ್ಯಮ ಪ್ರತಿನಿಧಿಗಳು ಸೇರಿ ಚಿತ್ರಕುಟುಂಬದ ಸಂತೋಷ ಹಂಚಿಕೊಂಡರು. ಆಕರ್ಷಕವಾದ ಗುಂಪು ಛಾಯಾಚಿತ್ರಗಳು ತೆಗೆದುಕೊಳ್ಳಲ್ಪಟ್ಟವು. ನಿರ್ದೇಶಕ ಪುರುಷೋತ್ತಮ ಓಂಕರ, ನಾಯಕಿ ರೇಖಾ ಸಾಗರ್, ನಟ ಡಾಕ್ಟರ್ ರೂಪೇಶ್, ಸಹ ಕಲಾವಿದರು ಎಲ್ಲರೂ ಒಂದೇ ವೇದಿಕೆಯಲ್ಲಿ ಚಿತ್ರಲೋಕದ ಹೊಸ ಪ್ರಯತ್ನದ ಸಾಕ್ಷಿಯಾಗಿದರು. ಬೆಳಕು ನಿಧಾನವಾಗಿ ಕತ್ತಲಾಯಿತು. ಪರದೆಯ ಮೇಲೆ ಪ್ರಾರಂಭವಾಯಿತು ಬೀದಿ ಬದುಕು ಎಂಬ ನಿಜ ಜೀವನದ ಕತೆ. ಟೀಸರ್ ಪ್ರದರ್ಶನದ ನಂತರ ಪ್ರೇಕ್ಷಾಲಯವನ್ನು ಚಪ್ಪಾಳೆಗಳ ಸದ್ದು ತುಂಬಿತು. ನಿಜವಾದ ಬೀದಿ ಬದುಕಿನ ಚಿತ್ರಣ, ಮಾನವೀಯತೆ ತುಂಬಿದ ದೃಶ್ಯಗಳು ಎಲ್ಲರ ಮನವನ್ನು ಕದ್ದಿದವು. ರೇಖಾ ಸಾಗರ್ ಅವರ ಅಭಿನಯವು ನಿಜವಾದ ವೆಸ್ಟ್ ಪಿಕರ್ ಪಾತ್ರಕ್ಕೆ ಜೀವ ತುಂಬಿದ ರೀತಿಯಲ್ಲಿ ಮೂಡಿಬಂದಿದೆ. ಅವರು ಕಸ ಎತ್ತುವವರ ಕಷ್ಟ, ನೋವು, ಗೌರವವಿಲ್ಲದ ಬದುಕನ್ನು ಅತ್ಯಂತ ನೈಜ ಭಾವನೆಯಲ್ಲಿ ತೋರಿಸಿದ್ದಾರೆ. ನಿರ್ದೇಶಕ ಪುರುಷೋತ್ತಮ ಓಂಕರ ಕಡಿಮೆ ಬಜೆಟ್ನಲ್ಲಿಯೇ ತಮ್ಮ ವಿಶಾಲ ಅನುಭವದಿಂದ ಚಿತ್ರವನ್ನು ನೈಸರ್ಗಿಕವಾಗಿ ಮೂಡಿಸಿದ್ದಾರೆ. ಅವರು ಕಲಾವಿದರನ್ನು ನೈಜ ಸ್ಥಳಗಳಲ್ಲಿ ಅಭಿನಯಿಸಲು ಪ್ರೇರೇಪಿಸಿ ಜೀವನದ ಕಠಿಣ ಸತ್ಯವನ್ನು ನೇರವಾಗಿ ಕ್ಯಾಮೆರಾದಲ್ಲಿ ಬಂಧಿಸಿದ್ದಾರೆ. ಚಿತ್ರದ ಆಸ್ಪತ್ರೆ ದೃಶ್ಯಗಳ ಚಿತ್ರೀಕರಣದಲ್ಲಿ ಡಾಕ್ಟರ್ ರೂಪೇಶ್ ಅವರು ಮಹತ್ತರ ಸಹಾಯ ಸಲ್ಲಿಸಿದ್ದು, ತಮ್ಮ ಪಾತ್ರದ ಮೂಲಕವೂ ಚಿತ್ರಕ್ಕೆ ಜೀವ ತುಂಬಿದ್ದಾರೆ. ಬೀದಿ ಬದುಕು ಕೇವಲ ಒಂದು ಸಿನಿಮಾ ಅಲ್ಲ, ಇದು ಬದುಕಿನ ಕಠಿಣ ಸತ್ಯದ ಕಾವ್ಯ. ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕಡಿಮೆ ಮಾಡಲು ಹೋರಾಡುವ ವೆಸ್ಟ್ ಪಿಕರ್ಸ್ ಅವರು ನಮ್ಮ ನಗರಗಳ ನಿಜವಾದ ಹೀರೋಗಳು. ಅವರ ಶ್ರಮದಿಂದಲೇ ನಮ್ಮ ಬೀದಿಗಳು ಶುದ್ಧವಾಗಿರುತ್ತವೆ, ಪರಿಸರ ಉಸಿರಾಡುತ್ತದೆ. ಆದರೂ ಅವರ ಬದುಕು ಗುರುತಿಲ್ಲದೆ ಕಷ್ಟದಲ್ಲೇ ಸಾಗುತ್ತದೆ. ಅಲ್ಪ ಆದಾಯ, ಕಠಿಣ ಕೆಲಸದ ಪರಿಸ್ಥಿತಿ, ಭೇದಭಾವ ಮತ್ತು ತಿರಸ್ಕಾರ ಈ ಎಲ್ಲ ಅಂಶಗಳನ್ನು ಬೀದಿ ಬದುಕು ಚಿತ್ರ ಹೃದಯಸ್ಪರ್ಶಿಯಾಗಿ ತೋರಿಸುತ್ತದೆ. ಚಿತ್ರವು ಅವರ ಮಾನವ ಹಕ್ಕುಗಳು, ಗೌರವ ಮತ್ತು ಬದುಕಿನ ಅರ್ಥದ ಕುರಿತಾಗಿ ಚಿಂತನೆಗೆ ಪ್ರೇರೇಪಿಸುತ್ತದೆ. ನಿರ್ಮಾಪಕಿ ಹಾಗೂ ನಾಯಕಿ ರೇಖಾ ಸಾಗರ್ ಶೀಘ್ರದಲ್ಲೇ ಚಿತ್ರದ ಬಿಡುಗಡೆಯ ದಿನಾಂಕವನ್ನು ಪ್ರಕಟಿಸಲಿದ್ದಾರೆ. ಕದ್ರಿ ಸಿನಿ ಕ್ರಿಯೇಷನ್ಸ್ ನಿರ್ಮಿಸಿರುವ ಬೀದಿ ಬದುಕು ಬಾಳಿನ ಕಸದಲ್ಲೂ ಕಲೆಯಿದೆ, ಕಣ್ಣೀರಲ್ಲೂ ಕತೆ ಇದೆ ಎಂಬ ಸಂದೇಶ ನೀಡುವ ನಿಜ ಜೀವನದ ಚಿತ್ರ.
ಬೀದಿ ಬದುಕು ಚಿತ್ರ ಬಿಡುಗಡೆಯಾದ ಕ್ಷಣದಿಂದಲೇ ಪ್ರೇಕ್ಷಕರ ಹೃದಯ ಗೆಲ್ಲಲಿದೆ. ಸಮಾಜದ ಸತ್ಯವನ್ನು ನಿಜವಾದ ಕಣ್ಣಿನಿಂದ ತೋರಿಸಿರುವ ಈ ಸಿನಿಮಾ ಈಗ ಯಶಸ್ವಿಯಾಗಿ 100 ದಿನಗಳಿಗೂ ಅಧಿಕ ಪ್ರದರ್ಶನ ಮುಂದುವರೆಸಲಿ. ಪ್ರೇಕ್ಷಕರ ಪ್ರೀತಿಯಿಂದ ಈ ಚಿತ್ರವು ಕೇವಲ ಪರದೆ ಮೇಲಿನ ಕಥೆಯಲ್ಲ, ಜನಜೀವನದ ಪ್ರತಿಫಲವಾಗಿ ಪರಿಣಮಿಸಿದೆ. ಸಾಮಾಜಿಕ ವಿಷಯವನ್ನು ಮನಮೆಚ್ಚುವ ರೀತಿಯಲ್ಲಿ ತೋರಿಸಿದ ನಿರ್ದೇಶಕ ಪುರುಷೋತ್ತಮ ಓಂಕಾರ, ಅದನ್ನು ನಿಜವಾದ ಬದುಕಿನಂತೆ ಜೀವ ತುಂಬಿದ ನಿರ್ಮಾಪಕಿ ಹಾಗೂ ನಾಯಕಿ ರೇಖಾ ಸಾಗರ್ ಹಾಗೂ ತಾಂತ್ರಿಕ ತಂಡದ ಪ್ರತಿಯೊಬ್ಬರಿಗೂ ಹಾರ್ದಿಕ ಅಭಿನಂದನೆಗಳು ಮತ್ತು ಶುಭಾಶಯಗಳು.
ಅದೇ ರೀತಿ ಒಬ್ಬ ನಿರ್ದೇಶಕ ಕೂಡ ಒಂದೇ ಇದಕ್ಕೆ ಬ್ರ್ಯಾಂಡ್ ಆಗದೆ ಎಲ್ಲವನ್ನೂ ಮಾಡ್ತಕ್ಕಂಥ ಶಕ್ತಿ ಒಂದು ನಿರ್ದೇಶಕನಿಗೆ ಇರುತ್ತೆ. ಹಾಗಾಗಿ ನಾನು ಒಂದು ವಿಭಿನ್ನವಾದ ಒಂದು ಕಥೆಯನ್ನ ಆರಿಸ್ಕೊಂಡ್ವು. ಈ ಬೀದಿ ಬದುಕು ಇದು ನಮ್ಮೆಲ್ಲರ ಕನಸಾಗಿತ್ತು. ಬಹುಶಃ ಒಂದು 8 ವರ್ಷದ ಹಿಂದೆ ಬೀದಿ ಬದುಕು ಅಂತ ಒಂದು ಸಿನಿಮಾ ಮಾಡಬೇಕು, ಅದೊಂದು ತೆರೆ ಮೇಲೆ ತರಬೇಕು ಅಂತ ಬಹು ವರ್ಷಗಳ ಕನಸಾಗಿತ್ತು. ಆದರೆ ಆ ಕನಸು ಬರೀ ಕನಸಾಗೆ ಉಳಿದಿತ್ತು. ನನ್ನ ತಾರಕೇಶ್ವರ ಚಿತ್ರ, ಗಂಗೆಗೌರಿ ಚಿತ್ರ ನಮ್ಮ ಗಣೇಶ್ ರಾವ್ ಅವರು ನಿರ್ಮಾಣ ಎಲ್ಲ ಆದ್ಮೇಲೆ, ಅದೆಲ್ಲ ಆದ್ಮೇಲೆ ರೇಖಾ ರಾಣಿ ಅವರು ಒಂದ್ಸರಿ ಭೇಟಿಯಾದರು. ಯಾಕಂದ್ರೆ ಅವ್ರು ನನ್ನ ಹಿಂದೆ ನನ್ನ ಇದರಲ್ಲಿ ಒನಕೆ ಓದಲ್ಲಿ ರಾಣಿ ಪಾತ್ರ ಮಾಡಿದ್ರು, ಆಮೇಲೆ ಶನೇಶ್ವರದಲ್ಲಿ ಗಂಧರ್ವ ಪಾತ್ರ ಮಾಡಿದ್ರು, ಸಾಕಷ್ಟು ಸಿನಿಮಾಗಳ ಪಾತ್ರ ಮಾಡಿದ್ರು. ನನ್ನ ಒಂದು ಕಾರ್ಯವೈಖರಿ ಅವ್ರು ನೋಡಿ, ಸರ್ ಒಂದು ಸಿನಿಮಾ ಮಾಡಬೇಕು ಸರ್, ಅದನ್ನ ನೀವು ನಿರ್ದೇಶನ ಮಾಡಬೇಕು, ನೀವು ಅದಕ್ಕೆ ಯಾವ ರೀತಿ ಸಹಕಾರ ಕೊಡ್ತೀರ ಅಂದಾಗ, ಮಾಡೋಣ ಮೇಡಮ್, ಮುಂದೆ ನಾನೇ ನಿರ್ಮಾಣ ಮಾಡ್ತೀವಿ ಅಂದ್ರು. ನಂಗೆ ಸ್ವಲ್ಪ ಆಶ್ಚರ್ಯ ಆಯ್ತು. ಇದೆಯಮ್ಮ, ಆಮೇಲೆ ಮಾತಾಡೋಣ. ನಾನು ಸ್ವಲ್ಪ ಈಗ ಹೌದಾ, ನಾನು ವೈಟು ವೈಟು ಅಂತಾನ. ಓಕೆ, ಬಾಬೂರಲ್ಲಿ ಪೂರ್ವವಾಗಿ ನಮ್ಮ ಶ್ರೀ ವಿಷ್ಣು ಅವ್ರ ಜೊತೆ ಕೂತ್ಕೊಂಡ್ರು ಕತೆ ಮಾಡೋದಕ್ಕೆ. ಅವ್ರ ಮಗ ಸಾಗರು, ಆಮೇಲೆ ನಮ್ಮ ಸ್ನೇಹಿತ ಜಂಶಿವು, ಆಮೇಲೆ ನಮ್ಮ ಆಡಿಟರ್ ಶ್ರೀನಿವಾಸು, ಎಲ್ಲರೂ ಸೇರಿ ಇದಕ್ಕೆ ಕತೆಗೆ ಒಂದು ಜೀವ ತುಂಬುದು. ಹಗಲು ರಾತ್ರಿ ಬಂದು ಜೊತೆಯಲ್ಲಿ ಕೂತವ್ರು ಕರೆದಾಗ ಶ್ರೀ ವಿಷ್ಣು ಆಗಿರ್ಬೋದು, ಅವ್ರ ಮಗ ಸಾಗರ್ ಆಗಿರ್ಬೋದು, ಎಲ್ಲ ಬಂದು ಕೂತ್ಕೊಂಡು ಸರ್ ಹಿಂಗ್ ಮಾಡೋಣ ಹಿಂಗ್ ಮಾಡೋಣ ಅಂತೇಳಿ ಕತೆಗೆ ಅದಕ್ಕೆ ಒಂದು ಜೀವ ತುಂಬುದು. ಅದು ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೇನೆ. ಯಾಕಂದ್ರೆ ನಮ್ಮ ಕೂಸು ನಮ್ಗೆ ಚೆನ್ನಾಗಿದ್ದೇ ಇರುತ್ತೆ. ಅದನ್ನ ನೋಡಿದವ್ರು ತಾವುಗಳು ಅದನ್ನ ಹೇಳಬೇಕು. ಎಷ್ಟರಲ್ಲಿ ಅದನ್ನ ಚಿತ್ರ ಬಿಡುಗಡೆ ಆಗುತ್ತೆ. ಈಗ ನಾನು ಪ್ರಥಮವಾಗಿ ಈ ಚಿತ್ರದ ನಾಯಕಿ ರೇಖಾ ರಾಣಿ ಅವನ ವೇದಿಕೆ ಮೇಲೆ ಕರೀತಾ ಇದ್ದೇನೆ. ನಿರ್ಮಾಪಕಿ ಕೂಡ ಹಾಗೆ.
ಆಮೇಲೆ ನಮ್ಮ ಸ್ನೇಹಿತರು ಹಾಗೂ ನಿರ್ಮಾಪಕರು, ನಟರು, 360-65 ಸಿನಿಮಾ ನಟಿಸಿರ್ತಕ್ಕಂಥ ಗಣೇಶ ಕೆ ಸರ್ಕಾರ್ ಅವರು ಕೂಡ ಬೇಗ ಬರ್ತಾ ಇದ್ದಾರೆ. ಸಂಗೀತ ನಿರ್ದೇಶಕರು, ಈ ಚಿತ್ರಕ್ಕೆ ಸಂಗೀತ ನೀಡಿರ್ತಕ್ಕಂಥ ರಾಜ್ ಭಾಸ್ಕರ್ ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ welcome ಮಾಡ್ತಾ ಇದ್ದೀನಿ. ಆಮೇಲೆ ಈ ಚಿತ್ರಕ್ಕೆ ಎಡಿಟಿಂಗ್, DI ಎಲ್ಲ ಮಾಡ್ತಕ್ಕಂಥ ಅನಿಲ್ ಪಾಪ. ಇನ್ನೊಂದು ಏನ್ ವಿಶೇಷ ಅಂದ್ರೆ, ಎಲ್ಲ ಪ್ರೆಸ್ ಮೀಟ್ಗಳಲ್ಲೂ ಬರೀ ಹೀರೋ, ಹೀರೋಯಿನ್ಗಳು, ಡೈರೆಕ್ಟು, ಪ್ರೊಡ್ಯೂಸರ್ ಅಷ್ಟೇ ಕೂತಿರೋದು ವೇದಿಕೆ ಮೇಲೆ. ಪಾಪ ತಂತ್ರಜ್ಞರು ಯಾರೂ ಕರೆಯೋದಿಲ್ಲ, ವೇದಿಕೆ ಯಾರೂ ಕರೆಯೋದಿಲ್ಲ, ಅವ್ರ ಪರಿಚಯನೂ ಇರೋದಿಲ್ಲ. ಅವ್ರು ನಾನು ಕ್ಯಾಮ್ರಾಮ್ಯಾನು, ನಾನು ಎಡಿಟರು, ನಾನು ಮ್ಯೂಸಿಕ್ ಡೈರೆಕ್ಟರ್ ಅಂತ ಹೇಳ್ಕೋಬೇಕಾಗುತ್ತೆ. ಹಾಗಾಗಿ ಈ ಸರಿ ನಾನು ಬರೀ ನಮ್ಮ ತಂತ್ರಜ್ಞರು ಮಾತ್ರ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೇನೆ. ನಂತರ ಆರ್ಟಿಸ್ಟ್ಗಳನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೇನೆ. ನಮಗೆ ಸಹಕಾರ ಕೊಡೋದು ಆರ್ಟಿಸ್ಟ್ ಶ್ರೀನಿವಾಸ್ ಅವರು. ಬನ್ನಿ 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 ಪ್ಲೀಸ್. ಒಂದು ಚೇರ್ ಹಾಕಿ, ಚೇರು. ಆಮೇಲೆ ನಮಗೆ ಈ ಚಿತ್ರದಲ್ಲಿ ಸಂಪೂರ್ಣ ಸಹಕಾರ, ಒಂದು ಆಸ್ಪತ್ರೆ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಎಲ್ಲವನ್ನೂ ನಮಗೆ ಕೊಟ್ಟು ಜೊತೆಯಲ್ಲಿ ಆಕ್ಟಿಂಗ್ ಕೂಡ ಮಾಡಿದಂತಹ ಡಾಕ್ಟರ್ ರೂಪೇಶ್ ಸರ್ ವೇದಿಕೆ ಬರಬೇಕು. ಬನ್ನಿ ಸರ್, ರೂಪೇಶ್ ಸರ್. ನನ್ನ ಜೊತೆಯಲ್ಲಿ ಸಹ ನಿರ್ದೇಶಕನಾಗಿ ಕತೆಗೆ ಜೊತೆ ನಿಂತು ಕತೆ ಮಾಡತಕ್ಕಂಥ ಶ್ರೀ ವಿಷ್ಣು ವೇದಿಕೆ ಬರಬೇಕಾಗಿ ವಿನಂತಿ. ಇನ್ನು ಉಳಿದ ಎಲ್ಲ ನಟ ನಟಿಯರನ್ನ ನಾನು ಮತ್ತೆ ಕರೆಸಿ ಒಂದು ಗ್ರೂಪ್ ಫೋಟೋ ತೆಗೆಸ್ತೀನಿ. ಮತ್ತೆ ಅವರ ಸ್ಪೆಷಲ್, ಓ ನಮ್ಮ ಮೈನ್ ಕ್ಯಾಮರಾ ಮುತ್ತುರಾಜ್ ಕ್ಯಾಮರಾಮನ್, ಬನ್ನಿ ಸರ್. ನೋಡಿ ಆ ಕಡೆ, ಈ ಕಡೆ, ಆ ಕಡೆ. ಬನ್ನಿ ಬನ್ನಿ. Welcome ಕವನ ಅವರೇ, ಕೂತ್ಕೊಳ್ಳಿ.
ಈ ಚಿತ್ರದ ಹೀರೋ <laughs> ಹೀರೋ ಅಂತ ಹೇಳಿದ್ರೆ ಇವನೇ ಸಾಕೇತ್ ಪಾಪ. ಬೀದಿ ಏನು ಕಸ ಎತ್ತೀನಿ, ಏನು ಗಲೀಜಿದ್ರು ಎತ್ತೀನಿ ಬೇಕಾದ್ರೆ ಅನ್ನೋ ಒಂದು ಡೆಡಿಕೇಶನ್ ಅವ್ರು ಮಾತು ಹೇಳಿದ್ರು. ಆ ಒಂದು ಧೈರ್ಯದ ಮೇಲೆ ನಾವು ಬೀದಿ ಬದುಕು ಕೂತ್ಕೊಂಡು ನಾವು ಅದೇ ರೆಡಿ ಮಾಡಿದ್ವು.
ಪುರುಷೋತ್ತಮ್ ಸರ್ ಆಕ್ಚುಲಿ ಮೇಡಮ್ ನನಗೆ ನಮ್ಮ one of the board of director hospital ಏನೋ ಪೇಷಂಟ್ ಆಗಿ ಸ್ವಲ್ಪ ಅವರು ಡಿಸ್ಟ್ರೆಸ್ ಆಗಿ ಬಂದಿದ್ರು. ಹಾಗೆ ನಮ್ಮ ಒಡನಾಟ ಶುರುವಾಯಿತು. ಒಂದಿನ ಫೋನ್ ಮಾಡಿ, ಸರ್, ನನ್ನ ಇಷ್ಟು ದಿನಗಳ ಪರಿಶ್ರಮನ ಒಂದು ನೈಜ ಚಿತ್ರ ಮಾಡಬೇಕು, ರಿಯಾಲಿಟಿಗೆ ಬಹಳ ಹತ್ರವಾದಂಥ ಚಿತ್ರ ಮಾಡಬೇಕು, ಅದು ಎಲ್ಲರಿಗೂ ತಲುಪಬೇಕು, ಅದರಿಂದ ನನಗೂ ಒಂದು ಒಳ್ಳೆ ಹೆಸರು ಬರಬೇಕು ಅನ್ನೋದನ್ನ ವ್ಯಕ್ತಪಡಿಸಿದ್ರು. ಆ ಕಾರಣದಿಂದ ನಾನು ವಿತೌಟ್ ಥಿಂಕಿಂಗ್, ಯಾಕಂದ್ರೆ ಹಾಸ್ಪಿಟಲ್ ಅಂದ್ಮೇಲೆ ಬ್ಯುಸಿ ಇರುತ್ತೆ, ನಮ್ದು 40 ಬೆಡೆಡ್ ಹಾಸ್ಪಿಟಲ್ ನಾರ್ಮಲ್ ಆಗಿ ಬ್ಯುಸಿ ಇರುತ್ತೆ, ಅದ್ರಲ್ಲಿ ಸ್ಕೆಡ್ಯೂಲ್ಡ್ ಟ್ರೀಟ್ಮೆಂಟ್ ನಡೀತಾ ಇರ್ತವೆ. ಸೊ ಅವಾಗ ಶೂಟಿಂಗ್ ಎಲ್ಲ ಕಷ್ಟ ಆಗ್ಬೋದು. So with all my other investors permission ಸಿಕ್ತು. ಸರ್ಗೆ ನಾನು ಯಾರನ್ನೂ ಕೇಳ್ದಲ್ಲೇ ಪರ್ಮಿಷನ್ ಕೊಟ್ಬಿಟ್ಟೆ, ಸರ್ ಬನ್ನಿ ಸರ್, ನಿಮ್ಮ ಉದ್ದೇಶ ಚೆನ್ನಾಗಿದೆ, ಮಾಡೋಣ ಅಂತ. ಆಮೇಲೆ ಅವ್ರ ತಂಡನ ಮೇಡಮ್ ರೇಖಾ ರೆಡ್ಡಿ ಅವ್ರನ್ನೆಲ್ಲ ಪರಿಚಯ ಮಾಡಿಸಿದ್ರು, ಎಲ್ಲ ತಂಡದವ್ರನ್ನೆಲ್ಲ ಪರಿಚಯ ಮಾಡಿಸಿದ್ರು. ಇದರಲ್ಲಿ ಅವರ ಪರಿಶ್ರಮ ಇದೆ ಸರ್. ಮೊದಲನೇದಾಗಿ ಡೆಡಿಕೇಶನ್ ಇದೆ. ಒಬ್ಬ ವ್ಯಕ್ತಿಗೆ ಜೀವನದಲ್ಲಿ ಯಾರು ಒಂದು ಡೆಡಿಕೇಶನ್ ಮತ್ತೆ ಮಾಡಬೇಕು ಅನ್ನೋ ಉದ್ದೇಶ ಒಳ್ಳೇದಿರುತ್ತಲ್ಲ, ಸೊ ಅಲ್ಲಿ ನಮಗೆ ಪ್ರಕೃತಿ ಸಪೋರ್ಟ್ ಮಾಡುತ್ತೆ, nature will support us. ಮತ್ತೆ ಇಲ್ಲಿ ಇದು ನನಗೆ ಬಹಳ ಹತ್ರ ಅನ್ಸುತ್ತೆ, ಯಾಕಂದ್ರೆ ನಾವೆಲ್ಲ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಿರೋಂಥದ್ದು. ನಾನು ಎಸ್ಪೆಷಲಿ ಎಲ್ಲರಿಗೂ ತಾಯಿಯಂದಿರಂದ್ರೆ ಗಂಡು ಮಕ್ಳಿಗೆ ಬಹಳ ಪ್ರೀತಿ ಇರುತ್ತೆ. ಹಾಗೇನೆ ತಾಯಿಗೆ ಮಗ ಅಂದ್ರೆ ಅದೊಂದು ಅವನೀಯ ಭಾವ ಸಂಬಂಧ, it is unexpressible ಆ ಸಂಬಂಧ. ಆ ತಾಯಿ ಏನಂದ್ರೆ she will move the mountains, ಏನ್ ಬೇಕಾದ್ರೂ ಮಾಡ್ತಾರೆ ಮಗನ್ಗೋಸ್ಕರ, ಎಷ್ಟೇ ಕಷ್ಟಗಳನ್ನ ಏನ್ ಬೇಕಾದ್ರೂ ಮಾಡಿ. ಅದೇ ರೀತಿ ನಾವೆಲ್ಲ ದೊಡ್ಡವರಾಗಿದ್ದೀವಿ, ನಮ್ಮ ತಾಯಿ ಆಶೀರ್ವಾದದಿಂದ ನಾವು ಈ ಮಟ್ಟಕ್ಕೆ ಬೆಳೆದಿದ್ದೀವಿ ಅಂತ ಅನ್ಕೊಂತೀನಿ. ಎಲ್ಲರೂ ಇದಕ್ಕೆ ಒಪ್ಕೊಂತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ
ಮಾಡಿದ್ರೆ ಆ ಟೈಟಲ್ ನನ್ನ ನಿರ್ಮಾಣದಲ್ಲೇ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದ, ನನಗೆ ಗೊತ್ತಿಲ್ಲ. ಆದ್ರೆ ಅದು ಒಬ್ಬ ನಟಿ ರೇಖಾ ಅವರು ಅದನ್ನ ಬೇಗ ಕ್ಯಾಚ್ ಹಾಕೊಂಡು ಸಿನಿಮಾ ಮಾಡ್ಬಿಟ್ರು. ಒಳ್ಳೇದಾಗ್ಲಿ.
ನಮ್ಮ ಪುರುಷೋತ್ತಮ ಅವರದು 27ನೇ ಸಿನಿಮಾನ, 35ನೇ ಸಿನಿಮಾ. ಇವರು ಒಂಥರ ಫ್ರೆಂಡ್ಲಿ ಪ್ರೊಡ್ಯೂಸರ್, ಫ್ರೆಂಡ್ಲಿ ಡೈರೆಕ್ಟರ್. ಪ್ರೊಡ್ಯೂಸರ್ಗೆ ಎಲ್ಲೂ ಲಾಸ್ ಆಗದೆ ಇರೋ ತರ ಕೆಲಸದಲ್ಲಿ ಸ್ಕ್ರಿಪ್ಟ್ ಮಾಡ್ಕೊಂಡು ಶೂಟಿಂಗ್ ಸ್ಪಾಟ್ಗೆ ಬಂತು ಅಂದ್ರೆ ರಾಕ್ಷಸ. ಏನ್ ಆ ಕಡೆ ಯಾರು ತಿರುಗು ನೋಡಲ್ಲ, ಏನೋ ಅವ್ರ ಕೆಲಸ ಎಷ್ಟಷ್ಟು ಮಾಡ್ಕೊಂಡು ಕೆಲಸ ಬೇಗ ಮುಗಿಸೋದನ್ನ ನೋಡ್ತಾರೆ. ಜೊತೆಗೆ ಒಂದು ಸಿನಿಮಾ, ಈಗ ನಾವೆಲ್ಲರೂ KGF ಮಾಡಕ್ಕಾಗಲ್ಲ, ಎಲ್ಲರೂ ಕಾಂತಾರ ಮಾಡಕ್ಕಾಗಲ್ಲ. ಬಟ್ ಕಾಂತಾರ KGF ಮಾಡಿದ್ರೆ 3 ವರ್ಷ 4 ವರ್ಷ ನಾವು ಟೆಕ್ನಿಷಿಯನ್ಸ್ ಅಥವಾ ಬೇರೆ ಬೇರೆ ಚಿಕ್ಕ ಪುಟ್ಟ ಕಲಾವಿದರು ಕಾಯ್ಕೊಂಡಿರಕ್ಕೂ ಆಗಲ್ಲ. ಸೊ ಈ ತರದ ಸಣ್ಣ ಪುಟ್ಟ ಸಿನಿಮಾಗಳಿಂದಾನೇ ನಮ್ಮ ಇಂಡಸ್ಟ್ರಿ ಇನ್ನೂ ಜೀವಂತ ಇದೆ ಅನ್ನೋ ತೋರಿಸ್ಕೊಳ್ಳೋದಕ್ಕೆ ನಮ್ಮ ಈ ಚಿಕ್ಕ ಪುಟ್ಟ ಸಿನಿಮಾಗಳೇ ಕಾರಣ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಇವತ್ತು ಒಂದು ಸಿನಿಮಾ, ಚಿಕ್ಕ ಸಿನಿಮಾನ ಮಾಡಿದ್ರೆ ದಿನಕ್ಕೆ ಒಂದು 60-70 ಜನದ್ದು ಕುಟುಂಬ ಅಂತೂ ಒಂದು 15-20 ದಿನ ಸಾವಕಾಶವಾಗಿ ನಡೆಯುವಂತ ವ್ಯವಸ್ಥೆ ಇರುತ್ತೆ. ಅಲ್ಲದೆ ಏನು ಚಿಕ್ಕ ಪ್ರೊಡಕ್ಷನ್ ಅಲ್ಲಿ ಮಾಡ್ತೀವಿ, ಅವರು ಎಲ್ಲಾ ನಿರ್ಮಾಪಕರಿಗೂ, I mean ಎಲ್ಲಾ ಆರ್ಟಿಸ್ಟ್ಗಳಿಗೂ ಟೆಕ್ನಿಷಿಯನ್ಗಳಿಗೂ ಎಷ್ಟೆಷ್ಟು ಸಂಭಾವನೆ ಮಾತಾಡಿರುತ್ತೆ ಅಷ್ಟು ಪ್ರಾಮಾಣಿಕವಾಗಿ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ. ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಪ್ರೊಡ್ಯೂಸರು ಕೈಗೆ ಸಿಗಲ್ಲ, ಅಲ್ಲೆಲ್ಲ ಬರೀ ಸ್ಟೆಪ್ಗಳು ಜಾಸ್ತಿ ಇರ್ತವೆ. ಸೊ ಅದು ಯಾರಿಗೆ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ. ದೊಡ್ಡ ದೊಡ್ಡವ್ರಿಗೆ ಸಿಗುತ್ತೆ, ಬಟ್ ಚಿಕ್ಕ ಪುಟ್ಟ ಕಲಾವಿದ್ರು ಅಷ್ಟು ಈಸಿಯಾಗಿ ಅಮೌಂಟ್ ಸಿಗಲ್ಲ ಅವ್ರಿಗೆ. ಆದ್ರೆ ಈ ಒಂದು ಚಿಕ್ಕ ಸಿನಿಮಾಗಳಲ್ಲಿ, ಇಂಥ ನಿರ್ದೇಶಕರು ಮಾಡೋ ಸಿನಿಮಾಗಳಲ್ಲಿ ಎಲ್ಲಾ ಕಲಾವಿದರಿಗೂ ಉತ್ತಮವಾದ ಸಂಭಾವನೆ ಸಿಗೋದಂತೂ ಗ್ಯಾರಂಟಿ. ಹಾಗೆ ಇವತ್ತು ರೇಖಾ ಅವರು ಒಂದು ನಮ್ಮ ಅನಿಲ್ ಅವರ ಎಡಿಟಿಂಗ್ ಸ್ಟುಡಿಯೋನಲ್ಲಿ ಒಂದು ಸೀನ್ ನೋಡಿದೆ ಬೇರೆ ಯಾವುದೋ ಕೆಲಸಕ್ಕೆ ಹೋಗಿದ್ದಾಗ. ಅವಾಗ ಅನ್ನಿಸ್ತು, ಒಬ್ಬ ನಿರ್ಮಾಪಕ ಇಷ್ಟು ಲಕ್ಷಾಂತರ ಸುರಿದು ಅಲ್ಲೊಂದು ಸೀನ್ ಬರುತ್ತೆ, ಅದೊಂದು ಆ ಸೀನ್ ಮಾಡೋದಕ್ಕೆ ಇಷ್ಟೆಲ್ಲ ಖರ್ಚು ಮಾಡ್ಬೇಕಾಗಿತ್ತ ನೀವು ಅನ್ನಿಸ್ಬಿಡ್ತು ನನಗೆ. ಏನೋ ಹೇಳಕ್ ಬಂದು ಬ್ರೇಕ್ ಮಾಡಿದ್ರು, ಸಂತೋಷ, ರಿವೀಲ್ ಮಾಡೋದು ಬೇಡ ಬಿಡಿ. ಏನೋ ಅಂತ ಒಂದು ಸನ್ನಿವೇಶ ಇದೆ, ತುಂಬಾ ಕರುಳು ಹಿಂಡುವಂತ ಸನ್ನಿವೇಶ ಅದು. ನಿಜಕ್ಕೂ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರು ರೇಖಾ ಅವರು, ತುಂಬಾ ಮನ್ಸಿಗೆ ನಾಟುತ್ತೆ ಆ ಒಂದು ಸನ್ನಿವೇಶ. ಸೊ ಇಲ್ಲಿ ವೇದಿಕೆ ಮೇಲೆ ಎಲ್ಲರೂ ಕೂಡ ನಮಗೆ ನಮ್ಮ ಸಿನಿಮಾದಲ್ಲೂ ನಮ್ಮ ಜೊತೆ ಸಹಪಾಠಿಗಳಾಗಿದ್ದವರು. ರಾಜ್ ಭಾಸ್ಕರ್ ಅಂತೂ ರಾಜ್ಕುಮಾರ್ ಅವ್ರ ತರ ಸೆಂಚು ಮೇಲೆ ಸೆಂಚು ಹೊಡಿತಾನೆ ಅವ್ರ ಕರ್ನಾಟಕದಲ್ಲಿ, ಆದ್ರೂ ಕನ್ನಡ ಸರಿಯಾಗಿ ಕಲ್ತಿಲ್ಲ ಅವರು. ಇನ್ಮೇಲೆ ಒಳ್ಳೆ ಕನ್ನಡ ಕಲ್ತ್ಕೊಳ್ಳಿ. ಹಾಗೆ ಅನಿಲ್ ಅವರು ನಮ್ಮ ಒಂಥರ ಆಪತ್ ಬಾಂಧವ ಇದ್ದಾಗೆ ನಮ್ಮ ಎಲ್ಲಾ ಸಿನಿಮಾಗಳಿಗೂ ಎಡಿಟಿಂಗ್ ಹಿಡಿದು DI ಎಲ್ಲವನ್ನೂ ಕೂಡ ಒಂದೇ ಟೇಬಲ್ ಅಲ್ಲಿ ವಿತ್ ಗ್ರಾಫಿಕ್ಸ್ ಮಾಡ್ಕೊಡ್ತಾರೆ. ನನ್ನ ಎರಡು ಪೌರಾಣಿಕ ಸಿನಿಮಾಗಳಿಗೂ ಕೂಡ ಇಡೀ ಚಿತ್ರರಂಗ ಮೆಚ್ಚುವಂತ ಒಂದು VFX ಅನ್ನ ಕೊಟ್ಟಂತ ಅನಿಲ್ ಅವರು ಕೂಡ ಈ ವೇದಿಕೆ ಮುಖಾಂತರ ಧನ್ಯವಾದ ತಿಳಿಸ್ತೀನಿ. ಹಾಗೆ ನಮ್ಮ ಇನ್ನೊಬ್ಬರು ರಾಜಣ್ಣ ಅವರು, ಯಾರು ನಮ್ಮಂತ ಚಿಕ್ಕ ಪುಟ್ಟ ನಿರ್ಮಾಪಕರಿಗೆ ಒಂದು ಆಪತ್ ಬಾಂಧವನಾಗಿ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಡ್ತಾರೆ.
ಕರೆಯೋದು ಇಲ್ಲ ಅಂದ್ರೆ ಗೊತ್ತಾಗಲ್ಲ, ಯಾಕಂದ್ರೆ ಸಿನಿಮಾಸ್ ಅನ್ನೋದು ತುಂಬ ಜಾಸ್ತಿ ಇರ್ತಾರೆ. ಮೇಜರ್ ಎಲ್ಲ ಆಡಿಟಿಂಗ್, ಮೇನ್ ಆಡಿಟರ್ ಟ್ಯಾಕ್ಸ್ ಕನ್ಸಲ್ಟೆಂಟ್. ಈ ಬೀದಿ ಬದುಕು ನಾವು ನಮ್ಮ ಆಫೀಸಲ್ಲಿನೂ 2-3 ಸಲ ಡಿಸ್ಕಷನ್.
ಒಬ್ಬರೇ ಡೆಸಿಷನ್ ತಗೊಳ್ಳಲ್ಲ, ತಗೊಂಡು ಈ ಸಿನಿಮಾಗೆ ಪರ್ಟಿಕ್ಯುಲರ್ ಆಗಿ ತುಂಬಾ ಕಷ್ಟಪಟ್ಟು ಸ್ಕ್ರೀನ್ ಪ್ಲೇ, ಡೈಲಾಗು, ಡೈರೆಕ್ಷನು ಬರೆದಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವ್ರ ಕಷ್ಟಕ್ಕೆ ಸಹಕಾರ ಕೊಟ್ಟಿರೋರು ರೇಖಾ. ರೇಖಾನು ತುಂಬಾ ಕಷ್ಟಪಟ್ಟು ನಟಿಸಿದ್ದಾರೆ ಇದರಲ್ಲಿ. ಬೀದಿ ಬದುಕು ಅಂದ್ರೆ ಅಯ್ಯೋ ಟೈಟಲ್ ಅಲ್ಲೇ ಬರುತ್ತಲ್ಲ, ಇನ್ನು ಏನ್ ನಾವು ಸಿನಿಮಾ ನೋಡೋದು ಅನ್ಕೋಬಾರ್ದು. ಯಾಕೆಂದ್ರೆ ಅದರಲ್ಲಿ ಟ್ವಿಸ್ಟ್ ಇದೆ. ಸಿನಿಮಾ ನೋಡಿದ್ರೇನೆ ಆ ಟ್ವಿಸ್ಟ್ ಗೊತ್ತಾಗೋದು. ಯಾಕೆಂದ್ರೆ ಬೀದಿ ಬದುಕು ಮೀನಿಂಗ್ ಗೊತ್ತಾಗೋಗ್ಬಿಡುತ್ತೆ, ಅಯ್ಯೋ ಸ್ಟ್ರೀಟ್ ಲೈಫ್ ಏನ್ ನಾವು ಇದು ಸಿನಿಮಾ ಅಂತ. ಆ ತರ ಅಲ್ಲ, ಸಿನಿಮಾ ಖಂಡಿತವಾಗಿ ನೋಡಿ. ಆಮೇಲೆ ನಿಮ್ಮೆಲ್ಲರ ಸಹಕಾರ ಬೇಕು. ಪ್ರಿಂಟ್ ಮೀಡಿಯಾ, ವಿಜುವಲ್ ಮೀಡಿಯಾ ಎಲ್ಲರೂ ಸಹಕಾರ ಕೊಟ್ರೇನೆ. ಯಾಕೆಂದ್ರೆ ಸಣ್ಣ ಫಿಲ್ಮು ಅಂತ ಅಲ್ಲ, ಸಿನಿಮಾ ಸಕ್ಸಸ್ ಆದ್ಮೇಲೆ ದೊಡ್ಡ ಫಿಲ್ಮು ಆಗತ್ತೆ. ತೆಗೆಯುವಾಗ ಸಣ್ಣದು ದೊಡ್ಡದು ಅಂತ ಇದಿರತ್ತೆ, ಸಕ್ಸಸ್ ಆದ್ಮೇಲೆ ಅದರ ಲೆವೆಲ್ಲೇ ಬೇರೆ ಇರುತ್ತೆ. ಸೊ ನನ್ನ ಅನಿಸಿಕೆ ಏನಂದ್ರೆ, ಇದು ಅವಾರ್ಡ್ಸು ಬರಬೇಕು, ದುಡ್ಡು ಬರಬೇಕು. ದುಡ್ಡು ಬಂದ್ರೆ, ಈಗ ನಾನು ಆ ಸಿನಿಮಾ ಮಾಡಿದೀನಿ ಬೇಸ್ಡ್ ಆನ್ ಸೋಷಿಯಲ್ ಇಶ್ಯೂಸ್, ದುಡ್ಡು ಬಂದಿಲ್ಲ, ಬಟ್ ಸಿನಿಮಾ ಅಂತೂ ಮಾಡಿದೀನಿ. ಏನಂದ್ರೆ ಸಹಕಾರ ಬೇಕು. ಅದಕ್ಕೋಸ್ಕರ ನಾನು ಕೇಳ್ಕೊಳ್ಳೋದೇನಂದ್ರೆ ನಿಮ್ಮೆಲ್ಲರ ಸಹಕಾರ, ಸಿನಿಮಾ ಥಿಯೇಟರ್ ನೋಡ್ಬೇಕು, ಇಂಥ ಸಿನಿಮಾಗಳು ನೋಡ್ಬೇಕು, ಅದು ನನ್ನ ಅಭಿಪ್ರಾಯ. ಆಮೇಲೆ ಇದಕ್ಕೆ ವರ್ಕ್ ಮಾಡಿರೋ ಟೆಕ್ನಿಷಿಯನ್ಸ್ ಎಲ್ಲ, ರಾಜ್ ಭಾಸ್ಕರ್ ಆಗಿರ್ಲಿ, ಅನಿಲ್ ಕುಮಾರ್ ಆಗಿರ್ಲಿ, ಮುತ್ತು ಅವರಾಗಿರ್ಲಿ, ಎಲ್ಲ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಇದರಲ್ಲಿ ನನಗೂ ಪುರುಷೋತ್ತಮ್ ಅವರು ಒಂದು, ನಾನು ಬೇಡ ಅಂದೆ, ಆದ್ರೂ ಮಾಡಿ ಸರ್ ನೀವು, ಅವ್ರಿಗೆ ನಾನು ರೆಗ್ಯುಲರ್ ಆಡಿಟಿಂಗ್ ವರ್ಕ್ ಮಾಡ್ತೀನಿ, ಮಾಡಿ ಚೆನ್ನಾಗಿದೆ ಅಂತ ಹೇಳಿ ಮುಸ್ಲಿಂ ಕ್ಯಾರೆಕ್ಟರ್ ಹಾಕಿ ಮಾಡ್ಕೊಟ್ಟಿದ್ದಾರೆ, ಮಾಡಿಸಿದ್ದಾರೆ ಅವರು, ನಾನು ಮಾಡಿದ್ದಲ್ಲ, ಅವ್ರು ಮಾಡಿಸಿದ್ದಾರೆ. Thank you. ಇದು ಒಳ್ಳೇದಾಗ್ಲಿ, ಟೀಮ್ ಒಳ್ಳೇದಾಗ್ಲಿ. Thank you, thank you very much.
Sagar ಅಂತ. ನಾನು KGF 2 ಅಲ್ಲಿ ಮಲ್ಲಮ್ಮನ ಪಾತ್ರ ಮಾಡಿದ್ದೆ. ಹಪ್ಪಳ ಎಲ್ಲ ಆಡುವಾಗ ಎಲ್ಲ ಈ ಮಲ್ಲಮ್ಮ ಹಪ್ಪಳ ಹುಷಾರು ಅಂತ, ಅದೇ ಮಲ್ಲಮ್ಮ ನಾನು. ನನಗೆ ತುಂಬ ಮಾತಾಡೋದು ಇವಾಗ ಎಲ್ಲ ಹೇಳ್ಬಿಟ್ಟಿದ್ದಾರೆ. ನಾನು ನಿಮ್ಮ ಅಂದರೆ ಸಮಯನ ವ್ಯರ್ಥ ಮಾಡದೆ ಸ್ವಲ್ಪ ಅದನ್ನು ಮಾತಾಡ್ತೀನಿ. ಸರ್, ನನಗೆ ಬೀದಿ ಬದುಕು ಕತೆ ಹೇಳಬೇಕಾದ್ರೆ ವೆರಿ ಚಾಲೆಂಜಿಂಗ್. ನನಗೆ ತುಂಬ ಗ್ಲ್ಯಾಮರು, ಫ್ಯಾಷನು ಆ ಥರದ್ದು ಏನು ಅಲ್ಲದೇ ತುಂಬ ಕಷ್ಟಪಟ್ಟು ಚಿಂದಿ ಆಯೋಳ್ದು ಕತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಮೆಂಟಲಿ ನಾನು ಪ್ರಿಪೇರ್ ಆಗಿದ್ದೆ. ಸರ್ ಹೇಳಿದ್ರು, ಊಟ ತಿಂಡಿ ಸ್ವಲ್ಪ ಕಮ್ಮಿ ಮಾಡಿ ಅಮ್ಮ, ನುಣ್ಣಕ್ಕಿಟ್ಬಿಟ್ಟು ನೀವು ಚಿಂದಿ ಎಲ್ಲ ಆಡ್ತಾ ಇದ್ರೆ ಅಂತ ಆಗುತ್ತೆ. ಕಲರ್ ಚೇಂಜ್ ಮಾಡಿ ಆ್ಯಂಡ್ ನಿಮ್ಮ body language same to same ಹಾಗೆ ಇರಬೇಕು. ಆ ಥರ ಯಾರ್ಯಾರು ಚಿಂದಿ ಆಡಿಸ್ತಾ ಇರ್ತಾರೆ, ನೀವು ಅವ್ರನ್ನ ಫಾಲೋ ಮಾಡಬೇಕಂತ ಹೇಳಿದ ಮೇಲಿಂದ ನನಗೆ ಬರೀ ಚಿಂದಿ ಅವರೇ ಕಾಣ್ತಾ ಇದ್ರು ರೋಡ್ ಇಡೀ, ಬೇರೆ ಏನು ಕಾಣೋದೇ ಇಲ್ಲ. ಆಮೇಲೆ ಅನ್ಕೊಂಡು ನಮ್ಮಮ್ಮ ಕೇಳಿದ್ರು, ನೀನು ನಿಜವಾಗ್ಲೂ ಆ ಸ್ಟೋರಿಗೆ ಅಂದರೆ ಆ್ಯಕ್ಟ್ ಮಾಡ್ತೀಯಾ, ತುಂಬ ಕ್ಲೀನ್ ಕ್ಲೀನ್ ಅಂತ ಇರ್ತೀಯಾ, ಆ ತಿಪ್ಪೆ ಗುಂಡಿಗೆಲ್ಲ ಕೈ ಹಾಕ್ತೀಯಾ?
ನಿಜವಾಗ್ಲೂ ಅನಿಸ್ತಿತ್ತು, ಇಂಥ ಗಲೀಜ್ ಕಡೆ ಎಲ್ಲ ಇವ್ರು ಕರ್ಕೊಂಡು ಮಾಡ್ರಿ ಅಂದ ತಕ್ಷಣ ಭಯ ಪಟ್ಬಿಟ್ಟೆಲ್ಲ ಕೈ ಹಾಕ್ಬಿಟ್ಟಿರೋದಿದೆ. ಅರ್ಧ ಭಯದಲ್ಲೇ ಕೆಲಸ ಮಾಡಿದ್ದೀನಿ. ಆ್ಯಂಡ್ ಇವರು ಸ್ಟೋರಿ ಅಂದರೆ ಸಿನಿಮಾ ಡೈರೆಕ್ಷನ್ ಮಾಡೋ ಮುಂಚೆ ಫೇಸೇ ಬೇರೆ ಇತ್ತು. ನೋಡಿ ಅಮ್ಮ, ಹಾಗೆಮ್ಮ, ಹೀಗೆಮ್ಮ, ಅಲ್ಲಿ ನಿಂತ್ಕೊಂಡು ಹ್ಞೂ ಅಂದ ತಕ್ಷಣ ಸಾಕು ನನಗೆ ಗುಡು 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 ಮಾಡಬೇಕು. ಆಮೇಲೆ ಅದು ಇವ್ರು ಹೀಗಿದಾರಾ ಅಂತ. ಬಟ್ ಓವರ್ ಆಲ್ ಅದು ಔಟ್ಪುಟ್ ನೋಡಿದಾಗ ಅನಿಸ್ತು, ಈ ಎಫರ್ಟ್ ತುಂಬ ಚೆನ್ನಾಗಿದೆ ಅಂತ. Thank you so much sir, ನನಗೆ ಇಂಥ ಒಂದು ಅವಕಾಶ ಕೊಟ್ರಿ ಟು ಪ್ರೂವ್ my self. ಈ ಥರ ಇರಬೇಕು, ಈಗ ಮಾಡಬೇಕು, ಈ ಸೀನ್ ಹಿಂಗೆ ರೆಡಿ ಎಲ್ಲ ರೆಡಿ ಆಯ್ತಾ, ರೆಡಿ ಆಯ್ತಾ ಮಾಡ್ರಿ ಅಂದ ತಕ್ಷಣ ನನಗೆ ಅದು ಬಂದ್ಬಿಡ್ತೈತೆ. ಇಲ್ಲಾಂದ್ರೆ ನಾನು ಕ್ಯಾಶುವಲ್ ಆಗಿ ಪರಿಚಯದವರಲ್ಲ ಏನೋ ಮಾಡ್ಬೋದು. ಸರ್ ಸರ್ ಓಡಾಡೋದಂದ್ರೆ ನನ್ನ ಎಲ್ಲೆಲ್ಲಿ ಇವರೆಲ್ಲ ನಡ್ಕೊಂಡು ಹೋಗೋದು ಕಾಣಿಸ್ತಾರೋ ಅವ್ರು ಹೋಗೋವರೆಗೂ ನೋಡೋದು, ಆ ನಡೆಯೋ ಸ್ಟೈಲ್ ಏನು, ಆಮೇಲೆ ಆ ಚಿಂದಿ ಹಾಕೊಂಡವರು ಅವ್ರದ್ದೇ ಒಂದು ವಾಕಿಂಗ್ ಸ್ಟೈಲೇ ಬೇರೆ, ಆಮೇಲೆ ಕೊಳಕಾಗಿರೋದು, ಇದೆಲ್ಲ ನಂದು ಫುಲ್ಲು ತದ್ವಿರುದ್ಧವಾಗಿತ್ತು. I followed that whatever he said.
ಕಷ್ಟಪಟ್ಟು ಎಲ್ಲಿ ಒಂಚೂರು ಔಟ್ ಸೌಂಡ್ ಬಂದ್ರು ಇಲ್ಲ ಸರ್ ಸರ್ ಮೂರು ಮೂರು ಅಂತ ಹೇಳೋರು. ಪಾಪ ಆರ್ಟಿಸ್ಟ್ಗಳು ಅಷ್ಟೇನೆ ನಿಯತ್ತಾಗಿ ಅವ್ರು ಹೇಳ್ದಂಗೆಲ್ಲ, ಯಾಕಂದ್ರೆ ಕರೆಕ್ಟಾಗಿ ಮಾಡಿದ್ರು ಕೂಡ ಸರ್ ಸೌಂಡ್ ಇನ್ನೊಂದ್ಸರಿ ಬೇಕು ಅನ್ನೋರು ಪಾಪ. ಆದ್ರೂ ಯಾಕಂದ್ರೆ ಅವರು ಒಂದು ಕೆಲಸ ಇದೆಯಲ್ಲ, ತುಂಬ ಖುಷಿ ಆಯ್ತು ನನಗೆ. ಎಲ್ಲೇ ಸ್ವಲ್ಪ ಸೌಂಡ್ ಇದಾದ್ರೂ ಸರ್ ಇಲ್ಲ ಸರ್ ಒನ್ ಮೋರ್ ಒನ್ ಮೋರ್ ತೊಗೊಳ್ಳಿ ಅಂತ. ಯಾಕ್ರಿ ಚೆನ್ನಾಗಿ ಮಾಡಿದ್ರಲ್ಲ, ಇಲ್ಲ ಸರ್ ನಾನು ಸೌಂಡ್ ಯಾಕೊಂದು ಸಮಾಧಾನ ಆಗ್ತಿಲ್ಲ ಅಂತವ್ರು. ಹಾಗಾಗಿ ತುಂಬ ಅದ್ಭುತವಾಗಿ.
ವೀಕ್ಷಕರಿಗೆ ನಮಸ್ಕಾರ. ನನ್ನ ಹೆಸರು ಬಿ.ಎ. ಓಂಕಾರ ಸ್ವಾಮಿ ಅಲಿಯಾಸ್ ಪುರುಷೋತ್ತಮ್ ಓಂಕಾರ ಅಂತ, ಚಿತ್ರ ನಿರ್ದೇಶಕ. ಬೀದಿ ಬದುಕು ಇದು ನನ್ನ 35ನೇ ಚಿತ್ರ. ಹಿಂದೆ ನಾನು ಸಾಕಷ್ಟು ಪೌರಾಣಿಕ ಐತಿಹಾಸಿಕ ಚಿತ್ರಗಳು ಮಾಡಿದ್ದೀನಿ, ಕಮರ್ಷಿಯಲ್ ಸಿನಿಮಾಗಳನ್ನು ಮಾಡಿದ್ದೀನಿ. ಇದು ನನ್ನ 35ನೇ ಚಿತ್ರ ಬೀದಿ ಬದುಕು. ಇದು ನನ್ನ ಸಿನಿಮಾ ಜರ್ನಿಯಲ್ಲೇನೆ ಒಂದು ಸಿನಿಮಾ ಜರ್ನಿಯಲ್ಲೇ ಹೊಸ ಒಂದು ಅಧ್ಯಾಯ ಅಂತ ಹೇಳ್ಬೋದು. ಬೀದಿ ಬದುಕು ಒಂದು ವಿಭಿನ್ನವಾದ ಕತೆ, ನೈಜ ಕಥೆಯನ್ನು ನಾನು ಆರಿಸ್ಕೊಂಡು ಇದನ್ನು ಬೀದಿ ಬದುಕು ಮಾಡಿದ್ದೇನೆ. ಇಲ್ಲಿ ಯಾವ ಸನ್ನಿವೇಶಗಳನ್ನು ಕಲ್ಪನೆ ಅಲ್ಲ, ಎಲ್ಲ ನೈಜವಾಗಿರುವಂಥ ಕಥೆಗಳು. ಆರ್ಟಿಸ್ಟ್ಗಳು ಕೂಡ ಅಷ್ಟೇ, ಎಲ್ಲ ಪಾತ್ರಧಾರಿಗಳನ್ನು ನೈಜವಾದ ಪಾತ್ರಧಾರಿಗಳನ್ನ ಹಾಕೊಂಡು ಮಾಡಿದ್ದೀನಿ ನಾನು ಇದರೊಳಗೆ. ಹಾಗಾಗಿ ಇದು ಅದ್ಭುತವಾದ ಕಥೆ ಇದು. ಈ ಕತೆ ಒಂದು ಏನಪ್ಪಾ ಅಂದರೆ, ಎರಡು ಒಂದೇ ಒಂದು ಹೇಳ್ಬೇಕಂದ್ರೆ, ಒಂದು ಚಿಂದಿ ಆಯ ರೋಡಲ್ಲಿ ರಸ್ತೆ ಓಡಿರಬೇಕು, ಚಿಂದಿ ಆಯ್ತಾರೆ. ಆ ಚಿಂದಿ ಅವರ ಬದುಕಿನ ಚಿತ್ರಣ ನಾನು ಈ ಸಿನಿಮಾ ಮಾಡಿದ್ದೀನಿ. ಎಷ್ಟವ್ರ ಕಷ್ಟ ಇರುತ್ತೆ, ಎಷ್ಟವ್ರ ನೋವು ಇರುತ್ತೆ, ಅದನ್ನು ನಾನು ಈ ಚಿತ್ರ ಮಾಡಿದ್ದೀನಿ ಬೀದಿ ಬದುಕು. ಈ ಬೀದಿ ಬದುಕು ಸಾಕಷ್ಟು ಟ್ವಿಸ್ಟ್ಗಳಿದ್ದಾವೆ. ಯಾಕೆ ಆ ಬೀದಿ ಬದುಕು ಒಂದು ಮೇನ್ ಪಾತ್ರ ಇದೆ. ಅವಳು ಈ ತಾಯಿ ಆದವಳು ಎಷ್ಟು ಕಷ್ಟಪಡ್ತಾಳೆ ಮಗನಿಗೋಸ್ಕರ, ಮಗನಿಗೆ ಏನಾಗಿರುತ್ತೆ, ಯಾಕೆ ಅಷ್ಟು ಕಷ್ಟಪಡ್ತಾಳೆ ಅನ್ನೋದನ್ನ ಒಂದು ಈ ಸಿನಿಮಾದಲ್ಲಿ ಒಂದು ಮುಖ್ಯ ಕಥಾಭಾಗ ಆಗಿರುತ್ತೆ. ಅದು ಯಾಕೆ ಅನ್ನೋದನ್ನು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅದು. ಹಾಗಾಗಿ ಪ್ರತಿಯೊಬ್ಬರು ಬಂದು ಈ ಬೀದಿ ಬದುಕು ಸಿನಿಮಾ ನೋಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ನಮಸ್ಕಾರ.
ಲೊಕೇಶನ್ ಎಲ್ಲ ಎಲ್ಲೆಲ್ಲಿ ಮಾಡಿದ್ದೀರಾ?
ಲೊಕೇಶನ್ನು ಎಲ್ಲ ಒರಿಜಿನಲ್. ನಾನು ಇದು ಸ್ಲಮ್ ಮಾಡಿದ್ದೀನಿ. ಲಿಂಗರಾಜಪುರದ ಸ್ಲಮ್ ಇದೆ, ಒರಿಜಿನಲ್ ಸ್ಲಮ್ ಅದು. ಅಲ್ಲಿ ಓಡಾಡೋಕ್ಕೆ ಆಗಲ್ಲ ಅಂತ ಸ್ಲಮ್ಮಲ್ಲಿ ಮಾಡಿದ್ದೀನಿ. ಆಮೇಲೆ ಎಲ್ಲ ಚಿಂದಿ, ಎಲ್ಲ ಹೊಲ್ ಗಲೀಜು, ಅಲ್ಲಿ ತಿಪ್ಪೆ ಎಸ್ತಿರ್ತಾರೆ, ತಿಪ್ಪೆ ಗುಂಡಿಲಿ ನಾನು ಶೂಟ್ ಮಾಡಿದ್ದೀನಿ. ಒರಿಜಿನಲ್ ಇದು ಗುಜರಿ, ಅಲ್ಲೂ ಕೂಡ ನಾನು ಶೂಟ್ ಮಾಡಿದ್ದೀನಿ. ಸ್ಮಶಾನದಲ್ಲೂ ಸತ್ತು ಹೆಣಗಳು ಸುಡ್ತಾ ಇರೋ ಟೈಮಲ್ಲೇ ನಾನು ಅದನ್ನು ಶೂಟ್ ಮಾಡಿದ್ದೀನಿ. ಹಾಸ್ಪಿಟ್ಲ್, ಒರಿಜಿನಲ್ ಹಾಸ್ಪಿಟ್ಲೇ ಎಲ್ಲ, ಯಾವುದು ಸೆಟ್ ಹಾಕಿಲ್ಲ ನಾನು, ಯಾವುದೂ ಸೆಟ್ ಹಾಕಿಲ್ಲ. ಎಲ್ಲ ಒರಿಜಿನಲ್ ಹಾಸ್ಪಿಟ್ಲ್ ಆಗಿರ್ಬೋದು, ಸ್ಮಶಾನ ಆಗಿರ್ಬೋದು, ಗುಜರಿ ಆಗಿರ್ಬೋದು, ಆಮೇಲೆ ಸ್ಲಮ್ಮು ಎಲ್ಲ ಒರಿಜಿನಲ್ಲೇ ನಾನು ರಿಯಲಾಗಿ ನಾನು ಶೂಟ್ ಮಾಡಿದ್ದೀನಿ.
ಎಷ್ಟು ಜನ ಕ್ಯಾರೆಕ್ಟರ್ನ ಅಳವಡಿಸ್ಕೊಂಡಿದ್ದೀರಾ ಸರ್? ಎಷ್ಟು ಜನ ಕ್ಯಾರೆಕ್ಟರ್ಸ್ನ ನೀವು?
ಇದರಲ್ಲಿ ಸುಮಾರು ಕ್ಯಾರೆಕ್ಟರ್ ಬರ್ತದೆ. ಇದರೊಳಗೆ ಸಾಕಷ್ಟು ಜನ ಕ್ಯಾರೆಕ್ಟರ್ ಬರ್ತಾರೆ. ಸ್ಲಮ್ಮಲ್ಲಿ ಸುಮಾರು ಜನ ಬರ್ತಾರೆ, ಹಾಸ್ಪಿಟಲ್ ಸುಮಾರು ಜನ ಬರ್ತಾರೆ, ಗುಜರಿ ಸುಮಾರು ಜನ ಬರ್ತಾರೆ. ಯಾಕಂದ್ರೆ ಒಂದು ಪಾತ್ರ ಅಂತ ಅದಕ್ಕೆ ಸಾಕಷ್ಟು ಅದಕ್ಕೆ ಸುತ್ತಮುತ್ತ ಪಾತ್ರಗಳು ಇದ್ದೇ ಇರ್ತವೆ. ಹಾಗಾಗಿ ಎಲ್ಲ ಸಾಕಷ್ಟು ಜನ ನಾನು ಉಪಯೋಗಿಸ್ಕೊಂಡಿದ್ದೀನಿ. ಎಲ್ಲ ನೈಜ ಬಂದಿದೆ ನಿಮಗೆ ಕತೆ. ಇದು ಪಿಕ್ಚರ್ ನೋಡ್ತಾ ಇದ್ದೀನಿ ಅನ್ಸಲ್ಲ, ಯಾವುದೋ ಒಂದು ನಾನು ಒಂದು ನನ್ನ ಜೊತೆ ನಾನು ಇದ್ದೀನೇನೋ ಅನಿಸ್ತಾ ಇರ್ತದೆ. ಸಿನಿಮಾ ಸಿನಿಮಾ ಅನ್ಸಲ್ಲ ನಿಮಗೆ, ನಂದೇ ನಡೀತಾ ಇದೆ, ನಾನೇ ಇದರಲ್ಲಿ ಇದ್ದೀನೇನೋ, ನಾನೇ ಇದು ಮಾಡ್ತಾ ಇದ್ದೀನಿ ಅನ್ಸುತ್ತೆ ನಿಮಗೆ.
ಇದನ್ನ ಅವಾರ್ಡ್ ಫಿಲಮ್ಗೆ ನೀವು ನಾಮಿನೇಟ್ ಮಾಡಿ?
ಹೌದು ಹೌದು ಹೌದು. ನಾವು ಮುಖ್ಯ ಉದ್ದೇಶ ಇದನ್ನ ಅವಾರ್ಡ್ ಪಡಿಬೇಕು ಅಂತ ಮಾಡಿರೋದು ಇದು, ಅವಾರ್ಡ್ಗೋಸ್ಕರ ಮಾಡಿರೋದು ಇದು. ಹಾಗಾಗಿ ಇದರಲ್ಲಿ ಸಿಂಕ್ ಸೌಂಡ್, ನಾವೆಲ್ಲ ಡಬ್ ಮಾಡಿಲ್ಲ ಇದರಲ್ಲಿ. ಇದನ್ನು ಸಿಂಕ್ ಸೌಂಡ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ನಾವು ಇದರಲ್ಲಿ ಡಬ್ ಮಾಡಿಸಲ್ಲ. ನಾವು ಒರಿಜಿನಲ್ ಸೌಂಡೇ ಇದೆ. ಒರಿಜಿನಲ್ ಅವರು ಆರ್ಟಿಸ್ಟ್ ಎಲ್ಲ ಒರಿಜಿನಲ್ ಆರ್ಟಿಸ್ಟ್ಗಳು ಅವ್ರದ್ದೇ ಮಾತಿರ್ತದೆ. ಯಾವುದೇ ಕಾರಣಕ್ಕೂ ಯಾವುದೋ ಒಂದು ವರ್ಡು ಕೂಡ ಇದು ನಾನು ಡಬ್ ಮಾಡಿಲ್ಲ. ಇದರಲ್ಲಿ ಸಿಂಕ್ ಸೌಂಡ್ ಮಾಡಿಸಿದ್ದೀನಿ ಇಡೀ ಪಿಕ್ಚರು.
ಇವಾಗ ಹೇಳಿ.
ನನ್ನ ಹೆಸರು ರೇಖಾ ಸಾಗರ್ ಅಂತ. ನಾನು ಲೈಕ್ KGF 2 ಅಲ್ಲಿ ಮಲ್ಲಮ್ಮನ ಪಾತ್ರ ಮಾಡಿದ್ದೆ. ಈಗ ಬೀದಿ ಬದುಕು ಅನ್ನೋ ಸಿನಿಮಾಗೆ ನಿರ್ಮಾಪಕಿ ಮತ್ತು ನಟಿಯು ಕೂಡ.
ನೀವು ಹೆಂಗೆ ಕನ್ವಿನ್ಸ್ ಆದ್ರಿ ಮೇಡಮ್, ಕ್ಯಾರೆಕ್ಟರ್ಸ್ ಮಾಡಬೇಕು ಅಂತ ನಿಮ್ಗೆ ಹೆಂಗೆ ಕನ್ವಿನ್ಸ್
ಅನಿಸ್ತು ಅಂತನಾ? ಡೈರೆಕ್ಟರ್ ಕತೆ ಹೇಳ್ಬೇಕಾದ್ರೆ ತುಂಬ ಚಾಲೆಂಜಿಂಗ್ ಆಗಿತ್ತು. ಸೊ ಯಾವತ್ತು ನಾವೊಂದು ರೋಲ್ ಚಾಲೆಂಜಿಂಗ್ ಇದನ್ನೇ ತಗೊಂಡು ನಿಭಾಯಿಸೋದಿದೆಯಲ್ಲ, ಒಬ್ಬ ಆರ್ಟಿಸ್ಟದ ಕರ್ತವ್ಯ. ಸೊ ಎಲ್ಲ ಆರ್ಟಿಸ್ಟ್ಗಳಿಗೊಂದು ಈ ಥರ ಒಂದು ಪಾತ್ರ ಮಾಡಬೇಕು ಅನ್ನೋದು ಬಯಕೆ ಇದ್ದೇ ಇರುತ್ತೆ ಒಳಗಡೆ. ಸೊ ಗ್ಲಾಮರ್ ಯಾವಾಗ ಬೇಕಾದರೂ ಮಾಡ್ಬೋದು, ಬಟ್ ಈ ಥರ ಸಿನಿಮಾ ಮಾಡೋದೇ ನನಗೆ ತುಂಬ ಖುಷಿ ಕೊಟ್ಟಿದೆ sir. I really like.
Story ನಿಮಗೆ ಇಂಪ್ರೆಸ್ ಆಯಿತು ಡೈರೆಕ್ಟರು?
ಹೌದು ಹೌದು, ಯಾಕಂದರೆ ಬೀದಿ ಬದುಕು ಅಂದಾಗ ನಿರಾಶ್ರಿತರು, ಆಮೇಲೆ ವಿದ್ಯೆ ಇಲ್ಲ, ಕೆಲಸ ಇಲ್ಲ ಅಂಥವ್ರು ಹೇಗೆ ಬದುಕ್ತಾರೆ ಅನ್ನೋದಿದೆಯಲ್ಲ, ಅದೊಂದು ಚಾಲೆಂಜಿಂಗು. ಅದು ಈ ನನ್ನ ಪಾತ್ರ ಆದಮೇಲೆ ಅವ್ರ ಬಗ್ಗೆ ನನಗೆ ನಿಜವಾಗ್ಲೂ ತುಂಬ ಅನುಕಂಪ ಮತ್ತು ಅವ್ರಿಗೋಸ್ಕರ ಏನಾದ್ರು ಮಾಡು ಅಂದರೆ ಸಹಾಯ ಮಾಡಬೇಕು ಅನ್ನೋದೊಂದು ಆಶಯ.
ಇದು ಯಾವಾಗ ರಿಲೀಸ್ ಮಾಡಬೇಕು ಅಂತ?
ಸರ್, ಆದಷ್ಟು ಬೇಗನೆ ನಾವು ಮಾಡ್ತೀವಿ. ಮೋರ್ ಓವರ್ ಇದನ್ನ ಫಿಲ್ಮ್ ಫೆಸ್ಟಿವಲ್ಸ್ಗೆಲ್ಲ ಕಳಿಸ್ತಾ ಇದ್ದೀವಿ. ಕೆಲವು ಕಡೆ ಕಳ್ಸಾಗಿದೆ, ಇನ್ನು ಕೆಲವು ಕಡೆ ಕಳಿಸ್ಬಿಟ್ಟು ಲೈಕ್ ಇನ್ನು OTT platform ಇದೆಲ್ಲ ಪ್ಲಾನಿಂಗ್ ಇದೆ, ರಿಲೀಸ್ ಕೂಡ ಮಾಡ್ತೀವಿ.
ಫಿಲ್ಮ್ ರೆಸ್ಪಾನ್ಸ್ ಏನಾದ್ರು ಬಂದಿದೆಯಾ ನಿಮಗೆ? ನ್ಯಾಷನಲ್ ಅವಾರ್ಡ್ ಅಪ್ರೋಚ್ ಮಾಡ್ತಾ ಇದ್ದೀರಲ್ಲ, ಅದು ಯಾವ ತರ ರೆಸ್ಪಾನ್ಸ್ ಬಂದಿದೆ ನಿಮ್ಗೆ?
ಹೌದು ಸರ್.
ಹೆಂಗೆ
ಸರ್, ಸೋ ಫಾರ್ ಈಗ ಯಾರ್ಯಾರು ಈಗ ಸಿನಿಮಾನ ನೋಡಿರೋರಾಗಿರ್ಬೋದು ಅಥವಾ ಇನ್ the sense ನಾವಿವಾಗ ಎಡಿಟಿಂಗ್ ಎಲ್ಲ ಮಾಡೋ ಟೈಮಲ್ಲೂ ಕೆಲವರು ಬಂದು ನೋಡಿದ್ದಾರೆ. ಟೀಸರ್ ಎಲ್ಲ ನೋಡ್ಬಿಟ್ಟು ಕೂಡ ಕೆಲವರಿಗೆ ಅದ್ರ ಮೇಲೆ ಒಂದು ಹೋಪ್ಸ್ ಇದೆ. ಸೊ ಹೋಪ್ ಇಟ್ಕೊಂಡು ಮಾಡ್ತಾ ಇದೀವಿ ಸರ್. ಒಳ್ಳೇದಾಗ್ಲಿ ಅಂತ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು ನಮಗೆ. ಹಾರೈಸಿ ಒಳ್ಳೇದಾಗ್ಲಿ ಅಂತ. Thank you so much sir.
ನಮಸ್ತೆ, ನಾನು ನಿಮ್ಮನೆ ಮನೆ ಮಗಳು ಮೀನಾಕ್ಷಿ. ಪುಟ್ಗೌರಿ 5 ವರ್ಷ 2000 ಎಪಿಸೋಡನ್ನ ನೀವು ನೋಡಿ ನಾನು ಹರಿಸಿದ್ದೀರಾ. ಹಾಗೆ ಇವಾಗ ಕನ್ನಡ ಮತ್ತು ಜೋಡಿ ಹಕ್ಕಿ ನೋಡ್ತಿದ್ದೀರಾ ಜೀ ಕನ್ನಡದಲ್ಲಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಹೀಗೆ ಇರಲಿ. ಹಾಗೆ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಬಂದಮೇಲೆ ನಮ್ಮ ಸಿನಿಮಾ ಅನ್ನೋದು ನನ್ನ ಬದುಕು. ಅದರಲ್ಲಿ ಈ ಸಿನಿಮಾ ಬಂದು ಬೀದಿ ಬದುಕು ಅಂದರೆ ನಿತ್ಯ ನಡೆಯುವಂಥ ಒಂದು ಕಥೆನ ಆಧಾರವಾಗಿಟ್ಕೊಂಡು ಸಿನಿಮಾ ಮಾಡೋದಿದೆಯಲ್ಲ, ಅದು ವೆರಿ ಚಾಲೆಂಜಿಂಗು. ಯಾಕಂದರೆ ದುಬಾರಿ ಸಿನಿಮಾಗಳನ್ನ ಎಲ್ಲರೂ ಮಾಡ್ಬಿಡ್ತಾರೆ. ಈ ಸಣ್ಣ ಬಜೆಟಲ್ಲಿ ಸಣ್ಣದಾಗಿ ಒಂದು ಸಿನಿಮಾ ಮಾಡ್ತಿದ್ದಾರೆ ಅಂದರೆ ಅದು ಸ್ವಚ್ಛವಾಗಿ ಮಾಡಿದ್ದಾರೆ, ತುಂಬ ಅರ್ಥಪೂರ್ಣವಾಗಿದೆ. ನನ್ನ ಪಾತ್ರ ಅಂತ ತುಂಬ ಚೆನ್ನಾಗಿದೆ. ಆ ಪಾತ್ರನ ಕತೆ ಕೇಳಿ ಆ ಪಾತ್ರ ಒಪ್ಕೊಂಡೆ, ತುಂಬ ಚೆನ್ನಾಗಿದೆ ಪಾತ್ರ. ಇಡೀ ಸಿನಿಮಾ ಪಾತ್ರ ಇದೆ. ಒಂದು ಇವರು ರೇಖಾ ನನ್ನ ಮೈಸೂರು ಹುಡುಗಿ, ನನ್ನ ಬೆಸ್ಟಿ. ನಾನು ಮೈಸೂರು, ಅವರು ಪ್ರೊಡ್ಯೂಸರ್ ಮೈಸೂರೇ. ಸೊ ನನ್ನ ಮೈಸೂರು, ನನ್ನ ಹೆಮ್ಮೆಯ ಮೈಸೂರು ಹುಡುಗಿ ಪ್ರೊಡ್ಯೂಸ್ ಮಾಡ್ತಿದ್ದಾಳೆ ಅನ್ನೋದು ನಂಗೆ ತುಂಬ ಖುಷಿ. ಹಾಗೆ ಪುರುಷೋತ್ತಮ್ ಸರ್ ಜೊತೆ ನಾನು 15 ವರ್ಷದಿಂದ ಒಡನಾಟ ಇದೆ. ಅವ್ರ ಜೊತೆ ತುಂಬ ಸಿನಿಮಾ ಮಾಡಿದ್ದೀನಿ. ಒಂದು ದಸರಿಘಟ್ಟ ಚೌಡೇಶ್ವರಿ ಮಹಾತ್ಮೆ ಅಂತ ಒಂದು ಸಿನಿಮಾ ಮಾಡಿದ್ವಿ, ಆಲ್ಬಮ್ ಕೂಡ ಮಾಡಿದ್ವಿ, ಅದು ಹಿಟ್ಟಾಗಿದೆ. ಸೊ ಅವ್ರ ಪೇರಾಗಿ ಮಾಡಿದ್ದು ಅದನ್ನ. ಇವಾಗ ಅವ್ರ ಡೈರೆಕ್ಷನಲ್ಲೇ ಬೀದಿ ಬದುಕು ಮಾಡಿದ್ದೀನಿ ಸಿನಿಮಾ. ತುಂಬಾ ಚೆನ್ನಾಗಿದೆ ಸಿನಿಮಾ. ಎಲ್ಲರೂ ಕೂತು ಎಂಜಾಯ್ ಮಾಡುವಂಥ ಸಿನಿಮಾ. ಅಂದ್ರೆ ಎಂಜಾಯ್ ಅನ್ನೋದಕ್ಕೆ ನಮ್ಮ ಅಕ್ಕಪಕ್ಕ ಏನ್ ನಡೀತಾ ಇದೆ ಅದೇ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ನಮ್ಮ ಎದ್ದ ತಕ್ಷಣ ನಾವೇನ್ ನೋಡ್ತೀವಿ, ಸೊ ಮಲಗ್ದಾಗ ಏನ್ ಕನಸು ಕಾಣ್ತೀವಿ, ಕೆಲವೊಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳು ಏನ್ ಕನಸು ಕಾಣ್ತಾರೆ, ಅದು ಸಿನಿಮಾ. ಒಂದು ಮಗುಗೋಸ್ಕರ ಅವರಮ್ಮ ಏನ್ ಕಷ್ಟಪಡ್ತಾರೆ ಅನ್ನೋದೊಂದು ಎಳೆ ಇಟ್ಕೊಂಡು ತುಂಬಾ ಅದನ್ನ ರಿಚ್ ಆಗಿ ತೋರಿಸಿದ್ದಾರೆ. ಆ ಎಳೆನೇ ಒಂದು ರಿಚ್ ಆಗಿ ತೋರಿಸಿರುವಂತ ನಮ್ಮ ಡೈರೆಕ್ಟರ್ಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ. ನನಗೊಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. Thank you so much. ನೀವು ಕನ್ನಡ ಜನತೆಗೆ ಕೇಳ್ಕೊಳ್ಳೋದು ಒಂದೇ, ನಮ್ಮ ಸಿನಿಮಾನ ಥಿಯೇಟರ್ ಬಂದು ದಯವಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೇನೆ. Thank you so much. Thank you.